ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ಅಕ್ಟೋಬರ್ 2 ನಮ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಕೂಡ ಇದೆ. ಅವರಿಬ್ಬರು ನಮ್ಮ ದೇಶಕ್ಕಾಗಿ ಅನೇಕ ಹೋರಾಟಗಳನ್ನು ನಡೆಸಿ ಕ್ರಾಂತಿಗಳನ್ನು ಮಾಡಿ ಆ ಮುಖಾಂತರ ದೇಶದ ಪಿತಾಮಹ ಒಬ್ಬರಾಗಿದ್ದರೆ, ಇನ್ನೊಬ್ಬರು ದೇಶದ ಹೆಸರಾಂತ ಮುತ್ಸದ್ದಿಗಳು ಆಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಗಿದ್ದಾರೆ. ಇವರಿಬ್ಬರಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಷಯ ಕೃಷಿ ಸಂಸ್ಕೃತಿ. ಈ ಕೃಷಿ ಸಂಸ್ಕೃತಿಯನ್ನು ನಮ್ಮ ಪ್ರಪಂಚದಾದ್ಯಂತ ಮೊಟ್ಟ ಮೊದಲನಾಗಿ ಕಂಡುಹಿಡಿದವರು ನಮ್ಮ ಭಾರತೀಯ ಋಷಿಮುನಿಗಳು, ಭಾರತೀಯ ಸಂತರು. 10,000 ವರ್ಷಗಳ ಹಿಂದೆಯೇ ಈ ಒಂದು ಅತ್ಯುತ್ತಮವಾದ ಕೃಷಿಯನ್ನು ಮಾಡೋದ್ರ ಮುಖಾಂತರ ಅತಿ ಉತ್ತಮವಾಗಿರ್ತಕ್ಕಂತಹ ಉತ್ಕೃಷ್ಟವಾದ ಆಹಾರ ಪದಾರ್ಥಗಳನ್ನು ಬೆಳೆದು ಮತ್ತು ಈ ಒಂದು ಅನೇಕ ಸಸ್ಯ ಜೀವರಾಶಿಗಳನ್ನು ಉಳಿವಿಗೆ ಕಾರಣರಾಗಿದ್ದರು. ಹಾಗೂ ಅವುಗಳ ಉಪಯೋಗಗಳನ್ನು ಅರಿತು ಅವನ್ನು ನಾಶ ಮಾಡದೆ ಮುಂದಿನ ಪೀಳಿಗೆಯವರಿಗೆ ಉಳಿಸಿ ಬೆಳೆಸ್ತಕ್ಕಂತಹ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಇತ್ತೀಚಿನ 1970ರ ಹಸಿರು ಕ್ರಾಂತಿಯ ಪ್ರಭಾವದಿಂದಾಗಿ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡೋದು, ಅಧಿಕ ಅಧಿಕ ತೂಕದ ಒಂದು ಯಂತ್ರಧಾರೆಗಳನ್ನು ಬಳಸ್ತಕ್ಕಂಥದ್ದು ಕೃಷಿಯಲ್ಲಿ, ರಾಸಾಯನಿಕ ಗೊಬ್ಬರಗಳು ಹಾಗೂ ಹೈಬ್ರಿಡ್ ಬೀಜಗಳು ಮತ್ತು ಕೀಟನಾಶಕಗಳು ಹಾಗೂ ಎಲ್ಲಕ್ಕಿಂತ ವಿಭಿನ್ನವಾಗಿ ಪರಿಣಾಮಕಾರಿಯಾಗಿರ್ತಕ್ಕಂತಹ ವಿಷ ಪದಾರ್ಥಕ್ಕಿಂತ ಹೆಚ್ಚಿನದಾಗಿ ಭೂಮಿಯನ್ನೇ ಸುಟ್ಟು ಹಾಕುವಂತಹ ಒಂದು ಕಳೆನಾಶಕಗಳ ಪ್ರಭಾವದಿಂದಾಗಿ ಈ ನಮ್ಮ ಸಂಸ್ಕೃತಿಯ ಬೇರಾಗಿರ್ತಕ್ಕಂಥ ಭಾರತದಲ್ಲಿ ಇಂದು ಕೃಷಿ ಅಧೋಗತಿಗೆ ಹೋಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಜನರಲ್ಲಿ ಸ್ವಲ್ಪ ತಿಳುವಳಿಕೆಯ ಕೊರತೆ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಸೇರಿದಂತೆ ಸಾವಯವ ಹಾಗೂ ನೈಸರ್ಗಿಕ ಕೃಷಿ ಉತ್ತಮ ಮಾರ್ಗದಲ್ಲಿ ನಡೆಯುತ್ತಿದೆ. ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಬರೋದಾದರೆ ಈ ಒಂದು ಗರಿಕೆ ನಮ್ಮ ಸಾಂಪ್ರದಾಯಿಕಲ್ಲಿ ಬಹಳ ಮಹತ್ವವನ್ನು ಪಡೆದಿದೆ. ಅದು ಏನಪ್ಪ ಅಂದರೆ, ನಮ್ಮ ಪ್ರಥಮ ಅಂದರೆ ಭಾರತೀಯರಲ್ಲಿ ಪ್ರಥಮ ದೈವವಾಗಿ ಪೂಜಿಸ್ತಕ್ಕಂತಹ ವಿಘ್ನೇಶ್ವರನಿಗೆ ಈ ಗರಿಕೆಗಳನ್ನು ನಾವು ಅಗತ್ಯವಾಗಿ ಸಮರ್ಪಣೆ ಮಾಡ್ತೀವಿ. ಅದು ಯಾವ ಕಾರಣಕ್ಕಂತ ಈ ಪುರಾಣ ಪುಣ್ಯಕಥೆಗಳಲ್ಲಿ ತಾವೆಲ್ಲ ಕೇಳಿರ್ಬೋದು. ಈ ಒಂದು ಗರಿಕೆಯಲ್ಲಿ ಅತ್ಯಂತ ಅನೇಕ ಎಂಜೈಮ್ಸ್ಗಳು, ನ್ಯೂಟ್ರಿಷನ್ಗಳು ಹಾಗೂ ದೇಹವನ್ನು ತಂಪು ಮಾಡ್ತಕ್ಕಂಥ ಹಾಗೂ ಜಠರಾಗ್ನಿಯನ್ನು ತಂಪು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರುತ್ತದೆ. ಗಣೇಶ ಒಂದು ಸಂದರ್ಭದಲ್ಲಿ ವಿಷಕಾರಿಯಾಗಿರ್ತಕ್ಕಂತಹ ರಾಕ್ಷಸನನ್ನು ನುಂಗಿದ ಸಂದರ್ಭದಲ್ಲಿ ಈ ಗರಿಕೆಯ ಔಷಧವನ್ನು ಋಷಿಮುನಿಗಳು ನೀಡುತ್ತಾರೆ. ಆ ಸಂದರ್ಭದಲ್ಲಿ ಅವರ ಒಂದು ಹೊಟ್ಟೆಯ ಒಂದು ಜಳ ಕಡಿಮೆಯಾಗುತ್ತದೆ. ಆದ್ದರಿಂದಾಗಿ ಇದನ್ನು ಪರಮೌಷಧಿ ಅಂತಲೂ ಕರೆಯಲಾಗುತ್ತದೆ. ಈ ಒಂದು ಗರಿಕೆಯಿಂದ ಅನೇಕ ಕಾಯಿಲೆಗಳು ದೂರವಾಗುತ್ತವೆ. ಸುಸ್ತು, ನೀರಡಿಕೆ ಹಾಗೂ ಕೈಕಾಲುಗಳಲ್ಲಿ ನಿಶಕ್ತಿ, ಈ ಥರ ಯಾವುದೇ ಥರ ಕಾಯಿಲೆಗಳಿದ್ದರೂ ಸಹ ಇದನ್ನು ಪ್ರತಿದಿನ ಒಂದು ಲೋಟ ಗರಿಕೆಯ ಜ್ಯೂಸನ್ನು ಕುಡಿಯೋದ್ರಿಂದ ಎಲ್ಲ ಥರವಾಗಿರ್ತಕ್ಕಂತಹ ಕಾಯಿಲೆಗಳಿಗೆ ರಾಮಬಾಣವಾಗಲಿದೆ. ನಮ್ಮ ಜೀವಕೋಶಗಳನ್ನು ಅತ್ಯಂತ ಉತ್ಕೃಷ್ಟವಾಗಿ ಹಾಗೂ ಅವುಗಳ ಸಾವಿನ ಪರಿಣಾಮವನ್ನು ಸಹ ಕಡಿಮೆ ಮಾಡ್ತಕ್ಕಂತಹ, ವಯೋವೃದ್ಧರು ಸಹ ಯುವಕರಂತೆ ಕಾಣುವ ಹಾಗೂ ಮುಪ್ಪನ್ನು ನಿಧಾನಗೊಳಿಸ್ತಕ್ಕಂತಹ ಎಂಜೈಮ್ಸ್ಗಳು ಜಾಸ್ತಿ ಇರುತ್ತವೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವವರ ತನಕ ಗ್ಯಾಸ್ಟ್ರಿಕ್ ಒಂದು ಬಹು ತೊಂದರೆದಾಯಕ ಇರತಕ್ಕಂಥ ಕಾಯಿಲೆ ಆಗಿದೆ. ಆ ಒಂದು ಗ್ಯಾಸ್ಟ್ರಿಕ್ ಹಾಗೂ ಹೊಟ್ಟೆ ಉರಿ ಎಲ್ಲದಕ್ಕೂ ರಾಮಬಾಣ ನಮ್ಮ ಗರಿಕೆ. ಈ ಗರಿಕೆಯನ್ನು ಚೆನ್ನಾಗಿ ಅರೆದುಕೊಂಡು ಒಂದು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಂಡು ಅದರ ರಸವನ್ನು ಹಿಂಡಿಕೊಂಡು ಒಂದು ಗ್ಲಾಸ್, ಅಂದರೆ ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಗರಿಕೆಗೆ ಜ್ಯೂಸನ್ನು ದಿನನಿತ್ಯ ಕುಡಿಯುತ್ತಾ ಬಂದರೆ ಒಂದು 21 ದಿನಗಳ ಆಗೋದ್ರೊಳಗಾಗಿ ಎಂತಹ ನಿಶಕ್ತಿ ಮತ್ತು ಭಾಳ ಸುಸ್ತಿದ್ದವರು ಸಹ ಆರೋಗ್ಯವಾಗಿರ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಂಸ್ಕೃತಿಯಲ್ಲಿ ಎಂತಹ ಸಸ್ಯಗಳಿಗೆ ಎಷ್ಟು ಶಕ್ತಿ ಇದೆ ಮತ್ತು ಹಾಗೂ ಈ ಒಂದು ಸಸ್ಯಗಳು ಮತ್ತು ದೈವಕ್ಕೂ ಮಹತ್ವವಾದ ಸಂಬಂಧವನ್ನು ನಮ್ಮ ಹಿರಿಯರು ಕಲ್ಪಿಸಿದ್ದಾರೆ. ದಯಮಾಡಿ ಕಳೆನಾಶಕ ಮಾಡುವುದು, ಗರಿಕೆಗಳನ್ನು ತೆಗೆಯುವಂಥ ಕೆಲಸ ಮಾಡಬೇಡಿ. ಉಳುಮೆ ಮಾಡಿ ತೆಗೀರಿ ಮತ್ತು ಬದುಗಳಿರ್ತಕ್ಕಂಥ ಗರಿಕೆಯನ್ನು ಉಪಯೋಗಿಸಿರಿ. ಹಾಗೂ ಇನ್ನೊಂದು ಮುಖ್ಯವಾಗಿ ವಿಷಯ ಏನಂದರೆ, ಈ ಒಂದು ಗರಿಕೆಯ ಮೇಲೆ ನಡೆದಾಡೋದ್ರಿಂದ BP ಕೂಡ ಸಹಜ ಸ್ಥಿತಿಗೆ ಬರ್ತದೆ ಅಂತ ನಮ್ಮ ಹನುಮಂತ ಮಹಳಲಿ ಸರ್ ಅವರು ಆಗಾಗ ಹೇಳ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಸಸ್ಯ ಸಂಜೀವಿನಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.